ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ MaanikyaMithravlogs YouTube channel. ಇವತ್ತೊಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋದ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ಇದು ಎಲ್ಲರೂ ನೋಡಲೇಬೇಕಾದಂತಹ ವಿಡಿಯೋ. ಮತ್ತು ನೋಡ್ತಾ ಇರ್ಬೋದು ಏನು ನಾವು ರೈಲ್ವೆ ಟ್ರ್ಯಾಕ್ ಹತ್ರ ಹೋಗ್ತಾ ಇದ್ದೇವೆ ಅಂತ. ನಾನಿವತ್ತು
ನಾವೀಗ ಮಂಗಳೂರು ಪುತ್ತೂರು ಸುಳ್ಯ ಮಡಿಕೇರಿ ನ್ಯಾಷನಲ್ ಹೈವೇಯಲ್ಲಿದ್ದೇವೆ. ನಾವು ಪುತ್ತೂರಿಂದ ಬರುವಾಗ ಮಾನಿಗಳದ್ದು ಸ್ವಲ್ಪ ದೂರ ಬರುವಾಗ ಸೂರಿಕುಮೇರ್ ಅನ್ನೋ ಊರು ಸಿಗ್ತದೆ. ನಾವಲ್ಲಿ ದೂರದಲ್ಲಿ ನೋಡ್ತಾ ಇದ್ದೇವೆ ಅಲ್ವಾ, ಅದುವೇ ಸೂರಿಕುಮೇರ್ ಬಸ್ ಸ್ಟಾಪು. ಅಲ್ಲಿಗಿಂತ ನಾವು ಸ್ವಲ್ಪ ಒಂದು 100-150 ಮೀಟರ್ 200 ಮೀಟರ್ನ ಒಳಗಡೆ ಈಚೆ ಬರುವಾಗ ನಮಗೆ ಇಲ್ಲಿ ದಾಸಕೋಡಿ ಅಂತ ನೋಡ್ತಾ ಇದ್ದೇವಲ್ವ, ಇಲ್ಲಿ ಬಸ್ ಸ್ಟ್ಯಾಂಡ್ ಸಿಗ್ತದೆ. ಸರಿ opposite Indian Oil petrol pump ಕೂಡ ಇದೆ. ಇಲ್ಲಿಂದ ಸರಿಸುಮಾರು 1.5 ಕಿಲೋಮೀಟರ್ನಷ್ಟು ದೂರ ಹೋಗುವಾಗ ಒಂದು ದೈವಸ್ಥಾನ ಸಿಗ್ತದೆ. ಅಲ್ಲಿ ಪ್ರಾರ್ಥನೆ ಮಾಡಿ ಮತ್ತೆ ಗುಡ್ಡಕ್ಕೆ ತೀರ್ಥ ಸ್ನಾನಕ್ಕೆ ಹೋಗುವಂಥದ್ದು. ಯಾವುದೇ ಕಾರಣಕ್ಕೂ ಒಬ್ಬೊಬ್ಬರೇ ಹೋಗಬೇಡಿ, ಊರಿನವರ ಸಹಾಯದೊಂದಿಗೆ ಮಾತ್ರ ಹೋಗಬೇಕು ಇಲ್ಲಿಗೆ.
ಅಲ್ಲಿಗೆ ನಾನು, ನನ್ನ ತಮ್ಮ, ಚಿಕ್ಕಪ್ಪ ಮತ್ತು ನನ್ನ ಫ್ರೆಂಡ್ ಇವರೆಲ್ಲ ಬಂದಿದ್ದೇವೆ ನಾವು ಇವತ್ತು. ಇಲ್ಲಿ ವಿಶೇಷ ಅಂತ ಅಂದರೆ ವರ್ಷದಲ್ಲಿ 4 ದಿನ ಮಾತ್ರ ಓಪನ್ ಇರುವಂಥ ಜಾಗ. ನಮ್ಮ ಕಂಬಳದ ಫ್ರೆಂಡ್ಸ್ ಗೊತ್ತುಂಟಲ್ಲ ಫ್ರೆಂಡ್ಸ್ ನಿಮಗೆ. ಸುಳ್ಳಮಲೆ ಗುಹಾ ತೀರ್ಥ ಹೋಗುವ ದಾರಿ. ಬಂಡೆ ಕಲ್ಲಿನ ಒಳಗೆ ನಮ್ಮ ಇವತ್ತಿನ ಪಯಣ. ಮಳೆ ಸ್ವಲ್ಪ ಕಡಿಮೆ ಅಲ್ವಾ, ಆದ್ರಿಂದ ಸ್ವಲ್ಪ ಡ್ರೈ ಆಗಿ ಉಂಟು. ಇಲ್ಲಿ ಬರುವಾಗ ತುಂಬ ಜಾಗ್ರತೆಯಲ್ಲಿ ಇರಬೇಕು. ಅಂದರೆ ಫುಲ್ಲು ಇಲ್ಲಿ ಬಂಡೆಗಲ್ಲಿ, ಇಲ್ಲಿ ಕಾಡಿನ ಒಳಗಿಂದ ಬರಬೇಕು. ನೋಡಿ ವ್ಯೂ ಪಾಯಿಂಟ್. ಈಗ ಮಳೆ ಇಲ್ಲ ಅಲ್ವಾ, ಆದ್ರಿಂದ ಪರವಾಗಿಲ್ಲ, ಆರಾಮ್ಸೆ ಹೋಗ್ಲಿಕ್ಕೆ ಆಗ್ತದೆ. ಇಲ್ಲಾಂದ್ರೆ ಇಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಫುಲ್ಲು ಅಂದ್ರೆ ಪಾಚಿ ಹೇಳ್ತೇವಲ್ಲ, ಪಾಚಿ ಎಲ್ಲ ಹಿಡಿದು ನಮಗೆ ಗ್ರಿಪ್ ಸಿಗುದಿಲ್ಲ ಹೋಗ್ಬೇಕಾದ್ರೆ. ಕಾಡು ದಾರಿ ಖುಷಿ ಆಗ್ತದೆ. ಈ ಬಂಡೆಕಲ್ಲು ಹತ್ತಿಕೊಂಡು ಬರುವಾಗ ನಮಗೆ ಸ್ವಲ್ಪ ಮೇಲೆ ಬರುವಾಗ ಫುಲ್ ವ್ಯೂ ಪಾಯಿಂಟ್ ಸಿಗ್ತದೆ. ತೋರಿಸ್ತೇನೆ, ಇನ್ನೂ ಸ್ವಲ್ಪ ಮೇಲೆ ಹೋಗುವ. ಅಲ್ಲಿ ಹೋಗ್ತಾ ಇದ್ದಾರಲ್ವ ಅವರು ನಮಗೆ ರೂಟ್ ತೋರಿಸ್ತಾ ಇದ್ದಾರೆ, ಅಂದರೆ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಮಗೆ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇರೋದು. ಅವರು ಇರೋದ್ರಿಂದ ನಮಗೆ ಗೊತ್ತಾಗ್ತಾ ಇಲ್ಲ, ಆರಾಮ್ಸೆ ಇಲ್ಲಿ ಹೋಗ್ಲಿಕ್ಕೆ ಆಗ್ತಾ ಉಂಟು. ನಾವು ಎಲ್ಲಿಂದ ಎಲ್ಲಿ ಬಂದಿದ್ದೇವೆ, ಫುಲ್ ಊರು ಅಂತದೆ. ಇಲ್ಲಿ ಎಲ್ಲ ಬರುವಾಗ ತಲೆ ತಿರುಗಿ ಬೀಳ್ತಾರಂತೆ. ಇಲ್ಲಿ ದೈವಗಳ ಸ್ಥಾನ ಉಂಟು ಇಲ್ಲಿ.
ಇವರು ನನ್ನ ಚಿಕ್ಕಪ್ಪ ಮತ್ತು ಚಿಕ್ಕಪ್ಪನ ಮಗ ತಮ್ಮ, ಅವರು ಸುಸ್ತಾಗಿ ಹೋಗಿದ್ದಾರೆ ಈಗ. ಇದು ನಾವೀಗ ಬೇಸಿಕಲ್ಲಿ ಇದ್ದೇವೆ, ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಇದ್ದೇವೆ. ಮೇಲೆ ಹೋಗುವ, ಇನ್ನು 1-1.5 ಕಿಲೋಮೀಟರ್ ಉಂಟು ಮೇಲೆ ಹೋಗ್ಲಿಕ್ಕೆ. ಹೇಗೆ ಬಚ್ಚುತ್ತದ ನಿಮಗೆ? ನನ್ನ ಚಿಕ್ಕಪ್ಪನಿಗೆ ಬಚ್ಚಿ ಹೋಯಿತು. ವ್ಯೂ ಪಾಯಿಂಟ್ ಇಲ್ಲಿಗೆ ಮುಗೀತದೆ. ಇಲ್ಲಿಯ ಕಥೆ ಎಲ್ಲ ನಾನು ಮತ್ತೆ ಹೇಳ್ತೇನೆ ಆಯ್ತಾ. ನೀರಿನ ಬಾಟ್ಲೆಲ್ಲ ತಗೊಂಡು ಬಂದಿದ್ವಿ, ಆದರೆ ಇಲ್ಲಿ ಕ್ಯಾರಿ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಎಲ್ಲ ಕಾರಲ್ಲಿ ಬಿಟ್ಟು ನಾವು ಬಂದದ್ದು ಈಗ. ಬಚ್ಚೇನಾ? ಇಲ್ಲಿ ಅಮ್ಮೆ ಸೂತಕ ಇರುವವರು ಬರಬಾರ್ದು, ಶುದ್ಧಾಚಾರದಿಂದ ಇರುವವರು ಮಾತ್ರ ಇಲ್ಲಿಗೆ ಬರಲಿಕ್ಕೆ. ಈ ಕಾಡು ದಾರಿಯಲ್ಲಿ ಹೋಗುವುದೇ ಒಂದು ಖುಷಿ. ಈ ಕಾಡಿನ ಒಳಗೆ ಬರುವಾಗ ಕಸವನ್ನು ದಯವಿಟ್ಟು ಹಾಕಬೇಡಿ. ನಿಮ್ಮ ಹತ್ರ ಎಂತ ಉಂಟು ಒಂದು ಬ್ಯಾಗ್ ತಗೊಳ್ಳಿ, ಆ ಬ್ಯಾಗಲ್ಲಿ ಎಲ್ಲ ಹಾಕಿಕೊಳ್ಳಿ. ಇಲ್ಲಿ ಬರುವವರು ಟಾರ್ಚ್ ಹಿಡ್ಕೊಳ್ಳೇಬೇಕು.
ಸುಳ್ಳಮಲೆ ಗುಹಾ ತೀರ್ಥದ ಒಂದು ವಿಶೇಷತೆ ಏನಂದರೆ ಅಲ್ಲಿ ಗುಡ್ಡೆ ಚಾಮುಂಡಿ ಮತ್ತು ಪಂಜುರ್ಲಿ ದೈವಗಳು ಉದ್ಭವ ಆಗಿರುವಂತಹ ಜಾಗ. ಇಲ್ಲಿ ನಾವು ಹೋಗ್ತಾ ಇರುವಂತಹ ಈ ಗುಹಾ ತೀರ್ಥಕ್ಕೆ ವರ್ಷದಲ್ಲಿ 4 ದಿನ ಮಾತ್ರ ಪ್ರವೇಶ. ಶ್ರಾವಣ ಮಾಸದ ಅಮಾವಾಸ್ಯೆ ದಿನದಿಂದ ಚೌತಿ ಕೊನೆಯ ದಿನದವರೆಗೆ ಮಾತ್ರ ಪ್ರವೇಶ. ಅಂದರೆ 4 ದಿನ ಮಾತ್ರ ಇರುವಂಥದ್ದು. ಊರಿನವರ ಸಹಕಾರದೊಂದಿಗೆ ಮಾತ್ರ ನಾವು ಹೋಗಬೇಕು. ಅಂದರೆ ಈ 4 ದಿನ ಬಿಟ್ಟು ನಾವು ಬೇರೆ ದಿನ ಹೋಗುವ ಹಾಗಿಲ್ಲ. ಮೊನ್ನೆ ಸೆಪ್ಟೆಂಬರ್ 15ರಿಂದ ನಾಳೆ ಸೆಪ್ಟೆಂಬರ್ 19ರವರೆಗೆ ಮಾತ್ರ ಓಪನ್ ಇರುವಂಥದ್ದು. ನಾಳೆ ಸಂಜೆ ಇಲ್ಲಿ ಕ್ಲೋಸ್ ಆಗ್ತದೆ. ಆ ನಂತರ ಬರುವ ವರ್ಷ ಮಾತ್ರ ಇಲ್ಲಿ ಓಪನ್ ಆಗುವಂಥದ್ದು. ಇಲ್ಲಿ ನಾವು ನೋಡ್ತಾ ಇರುವಂತಹ ಗುಹಾಲಯದ ಒಳಗಡೆ ಜಲಪಾತದಿಂದ ನೀರು ಬೀಳ್ತಾ ಇರ್ತದೆ. ಇಲ್ಲಿ ನಾವು ಭಕ್ತಿಯಿಂದ ಕೈ ಮುಗಿದು ಬೇಡಿಕೊಂಡ್ರೆ ನಮ್ಮ ಇಷ್ಟಾರ್ಥ ಲಭಿಸುತ್ತದೆ.
ಇವತ್ತಿನ ಸುಳ್ಳಮಲೆ ಗುಹಾ ತೀರ್ಥದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಆನ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.